ಅನ್ನು.
ಹಾಯ್ ಎಲ್ಲರಿಗೂ ನಮಸ್ಕಾರ.
Welcome back to
Welcome back to
my YouTube YouTube channel YouTube channel
my YouTube channel. YouTube channel.
Taraumesh vlogs. ಎಲ್ಲರೂ ಯಾರ್ಯಾರು ನಾವು ಲೈವಲ್ಲಿ ಹ್ಞೂ ಹಾಂ.
ಅದೇ ತಡಿ, ನಾನು ಹೇಳ್ತೀನಿ. Taraumesh vlogs. ಅದೇ.
ಸಬ್ ಸಬ್ಸ್ಕ್ರೈಬ್ ಮಾಡಿ.
ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಲೈಕ್ ಮಾಡಿ.
ಹಾಗೂ ಹಾಂ, ಪ್ಲೀಸ್ ಲೈಕ್ ಮಾಡಿ. ಹಾಂ, ಆಮೇಲೆ ಕಮೆಂಟ್ ಮಾಡಿ.
ಪ್ಲೀಸ್ ಲೈಕ್ ಮಾಡಿ. ಕಮೆಂಟ್ ಮಾಡಿ.
ಶೇರ್ ಮಾಡಿ.
ಶೇರ್ ಮಾಡಿ.
ಸಪೋರ್ಟ್ ಮಾಡಿ.
ಸಪೋರ್ಟ್ ಮಾಡಿ.
Uncle, aunty,
Uncle, aunty,
brother, sisters,
brother, sister,
ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತೇಳಿ.
ನಮ್ಮ ಚಾನಲ್ ಸಪೋರ್ಟ್ ಮಾಡಿ.
ಹ್ಞೂ ನೆಟ್ಟು ಕೂರು, ನೆಟ್ಟು ಕೂರು, ನನಗೆ ಆಗ್ತಿಲ್ಲ. ಯಾರೂ ಬಂದಿಲ್ಲ ಲೈವ್. ನಾನು ನಿನ್ನ ಹತ್ರ ಮಾತಾಡೋಕ್ಕೆ ಯಾರೂ ಬಂದಿಲ್ಲ.
ಹ್ಮ್. ಯಾಕೆ?
ಹ್ಞೂ ಕೇಳೋರು ಯಾಕೆ ಯಾರು ಲೈವಲ್ಲಿ ಬಂದಿಲ್ಲ?
ಏ ಹೇಳ ನೀಟಾಗಿ.
ಹೇಳೋ ಮತ್ತು ಅವ್ರು ಮಾತಾಡೋಕೆ ಹೇಳು, ಯಾರು ಬಂದಿದ್ದಾರೆ ಲೈವಲ್ಲಿ. ಹಾಯ್ ಅನ್ನು.
ಹಾಯ್.
ಹಾಯ್ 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 ಅನ್ನು.
ಹಾಯ್ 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 ಅನ್ನು.
ನೆಟ್ಟು ಕೂರು ಮಗನೇ. ಅವ್ರು ಬಂದಿದ್ದಾರೆ ನಮಗೋಸ್ಕರ, ಯಾರು ಲೈವಲ್ಲಿ ಬಂದಿದ್ದಾರೆ ಮಾತಾಡೋಕ್ಕೆ.
ಹಾಯ್ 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 ಅನ್ನು. Hi.
Hi, good afternoon everyone.
Hi, good afternoon everyone.
ಶುಭ ಮಧ್ಯಾಹ್ನ.
ಶುಭ ಮಧ್ಯಾಹ್ನ.
ಶುಭ ಮಧ್ಯಾಹ್ನ.
ಶುಭ ಮಧ್ಯಾಹ್ನ.
ನೆಟ್ಟು ಮಾತಾಡ್ಬೇಕು ಮಗನೇ, ಬೈತಾರವರು ಕನ್ನಡ ನೆಟ್ಟು ಮಾತಾಡಿಲ್ಲ ಅಂದರೆ. ಎಲ್ಲರದು ಊಟ ಆಯ್ತಾ ಅಂತ ಕೇಳು.
ಎಲ್ಲರೂ ಊಟ ಆಯ್ತಾ?
ಏನು ಊಟ?
ಏನು ಊಟ?
ನೀನು ಕೇಳ್ಬೇಕು, ನಾನು ಹೇಳ್ಕೊಡೋದ? ನೀನು ಏನು ಮಾತಾಡ್ಬೇಕು ಅನ್ಸುತ್ತೆ ಅವ್ರ ಜೊತೆ ಮಾತಾಡ.
ಗೊತ್ತಾಗಲ್ಲ ನನಗೆ.
ಹಾಂ,
ನೀನು ಹೇಳ್ಕೊಡ್ಬೇಕು.
ನಿಂಗೆ ಗೊತ್ತಾಗಲ್ಲ.
ಹೇಳ್ಕೊಡು.
ನೀ ಎಷ್ಟನೇ ಕ್ಲಾಸ್ ಇವಾಗ ನೀನು?
ಮೂರು ಮೂರೇ. ಏ ಎರಡು K G, ಎರಡು K G, ಎರಡು K G.
ಎಲ್ ಕೆ ಜಿ ನೀನು? Okay okay okay, L K G, L K G.
Mummy ಕೆಮ್ಮಾಗಿತ್ತೆ. ಕೆಮ್ಮಾಗಿತ್ತ.
ಯಾರು ಬರ್ತಾ ಇಲ್ಲ ಮಗನೇ ಲೈವಲ್ಲಿ, ಒಬ್ಬರೇ ಒಬ್ರು ಇದ್ದಾರೆ.
ನಾನು ಪಾಪನ ಇದ್ದದು.
ಹ್ಞೂ ಸಾಕು, ಈವ್ನಿಂಗ್ ಬರೋಣ.
ಹಾಂ, ಸಾಕು. ಎಕ್ಸ್ ಎಸ್ ಎಕ್ಸ್ ಗೊತ್ತು, ಎಕ್ಸ್ ಸಾಕು.
ಹಾಯ್ ಹಾಯ್ ಹಾಯ್, ಎಲ್ಲರೂ ಬನ್ನಿ ಲೈವಲ್ಲಿ ಯಾರು ಇಲ್ಲ.
Hi hi hi.
I love you too.
I love you too.
ಯಾರಿದು ಬಬುಲ್ ಎಡಿಟ್ಸ್?
ಯಾರು ಇದೆ? ಯಾವ ಥರ ಇದು?
ಅಮ್ಮ ನೋ, ಅದಿರಲಿ ಮಗನೇ, ಇಲ್ಲಿ ಮಾತಾಡೋರು ಯಾರೋ ಏನೇನೋ ಅಂತಾರೆ ನೋಡು. ಆ ಥರ ಎಲ್ಲ ಮೆಸೇಜ್ ಮಾಡಬೇಡಿ ಅನ್ನು.
ಆ ಥರ ಎಲ್ಲ ಮೆಸೇಜ್ ಮಾಡಬೇಡಿ.
ಕಮೆಂಟ್ ಮಾಡಬೇಡಿ.
ಕಮೆಂಟ್ ಮಾಡಬೇಡಿ.
ಏಕ್ ರಕ್ತಕ್ಕೂ ಕಿತ್ನ ಲೋಗೆ. ಏನದು? ಯಾವ ಊರು ನೀವು?
ಏನಂದ್ರೆ ನೀವು ಯಾವ ಊರು?
ನಮ್ಮದು ದಾವಣಗೆರೆ.
ನಮ್ಮದು ದಾವಣಗೆರೆ. ಹಾಂ.
ನನಗೆ ಇಬ್ಬರು ಮಕ್ಕಳಿದ್ದಾರೆ, ಒಬ್ಬ ಇವನು, ಇನ್ನೊಬ್ಬ ಚಿಕ್ಕವರಿದ್ದಾನೆ.
ನಮ್ಮ ಸಣ್ಣನು ಪ ಅಶ್ವಿಕಾ.
ಏನಂತಾರೆ ಹಿಂದಿ ಒಳಗೆ? ಹಿಂದಿ ಒಳಗೆ ಎಲ್ಲಿ?
ಅಶಿ ಹಾಂ ಅಪ್ಪ
ಉತ್ತಮ್ ಲೇಔಟ್, ದಾವಣಗೆರೆ ಉತ್ತಮ್ ಲೇಔಟ್ ಗೊತ್ತಾ ನಿಮಗೆ ದಾವಣಗೆರೆ ಎಲ್ಲಿ ಅಂತ?
ಗೊತ್ತೇ?
ಏ ಫೇಕ್ ಹೈ ಅಂತ.
ಗೊತ್ತು.
ಯಾರು ಫೇಕು?
ನಮ್ಮಮ್ಮಿ.
ನೀವೇನು ಮಾತಾಡ್ತಿದ್ರ ನಂಗೆ ಅರ್ಥ ಆಗ್ತಿಲ್ಲ. ರೋಹಿತ್ ಗೇಮಿಂಗ್ ಅವರೇ, ಯಾವ ಫೇಕು ಏನೋ ನಂಗೆ ಗೊತ್ತಾಗ್ತಿಲ್ಲ.
ನೀನು ಲೈಕ್ ಮಾಡಿ, ನಾನು ಸ್ವಲ್ಪ ಲೈಕ್ ಮಾಡಿ ಆಯಿತಾ?
ಏ ಫೇಕ್ ಹೈ. ಸಬ್ಸ್ಕ್ರೈಬ್ ಮಾಡಿ,
ಸಬ್ಸ್ಕ್ರೈಬ್ ಮಾಡಿ,
ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ.
ಲೈಕ್ ಮಾಡಿ, ಶೇರ್ ಮಾಡಿ, ಆಮೇಲೆ ಸಪೋರ್ಟ್ ಮಾಡಿ.
ಹ್ಞೂ
ಏರೋಪ್ಲೇನಿಗೆ ಹೋಗಿ.
ಏನು ಮಾತಾಡ್ಬಾರ್ದು?
ಸಾರಿ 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 ಸಾರಿ.
ಹಾಂ ಆಯಿತು, ಊಟ ಆಯ್ತಾ?
ಊಟ ಆಯ್ತಾ?
ಎಲ್ಲಾಯ್ತು.
ಎಲ್ಲ ಆಯ್ತು.
ನೆಟ್ಟು ಕೂರು ಮಗ್ನೆ.
ಓ ಹೆಂಗಾಯ್ತು?
ಯಾಕ್ಯಾರು ಮಾಡ್ತಾ ಮಾತಾಡ್ತಾ ಇಲ್ಲ?
ಯಾಕೆ ಯಾರು ಯಾರು ಯಾರಾದ್ರು ಮಾತಾಡ್ತಾ ಇಲ್ಲ?
ಶ್ರೇಯಸ್ ಅವರೇ, ನಿಮ್ಮದು ಯಾವ ಊರು? ದಾವಣಗೆರೆನಾ?
ದಾವಣಗೆರೆನ
ದಾವಣಗೆರೆಯಲ್ಲಿ ಎಲ್ಲಿ ಅಂತ ಕೇಳಿದ್ರಿ ಅಂದರೆ ನಿಮಗೆ ಗೊತ್ತಿದೆ ದಾವಣಗೆರೆ ಅಂತ ಆಯಿತು.
ಗೊತ್ತಿಲ್ಲ ಅಂತ ಕಟ್ ಮಾಡ್ತೀನಿ ನೋಡ್ರಿ, ಆಯ್ತಾ? ಬಾಯ್.
ಹ್ಞೂ ಡೋರ್ ಓಪನ್ ಮಾಡಿ ಪಾಪ ಕರ್ಕೊಂಬರೋ, ಅಳ್ತಾನ ಕರ್ಕೊಂಡು ಅಲ್ಲಿ ರೂಮಲ್ಲಿ.
ಎಲ್ಲಿ?
ಅಪ್ಪು ಬಾಯಲ್ಲಿ ಬಾಯಲ್ಲಿ ನೋಡು, ಬಾಯಲ್ಲಿ
ಏನು?
ಸ್ವಲ್ಪ. ಹಲೋ.
ಹಲೋ ಹಲೋ ಲೇಟು. ಸಾರಿ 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 ನೋಡಿ.
ಆಯ್ತಾಯ್ತು, ಬಾ ಬಾ ಬಾ.
ನಾನು ನೀವು ಸಣ್ಣ ಮಗ ಬರ್ತಾನೆ.
ಹಾಂ, ನನ್ನ ಬ್ರದರನ್ನು ಇವರೇ ನೋಡ್ರಿ. ನಾ ಯಾರೋ ಕಿತ್ನಾ ಬಚ್ಚ ಅಂದ್ರೆ ನನಗೆ ಇಬ್ಬರು ಮಕ್ಳು ನನಗೆ ಹಿಂದಿಲ್ಲ ಏನಂತಾರೆ?
ದೋ ಬಚ್ಚ.
ನಾಲ್ಕು ನಾಲ್ಕು ಅಂತ.
ದೋ ಬಚ್ಚ.
ನನಗೆ ಇಬ್ಬರು ಮಕ್ಕಳು, ಒಂದು ಎರಡನೇನೋ ಒಂದು ದೊಡ್ಡವನು.
ನಮ್ ದೋರ್ ಬಚ್ಚ ದೋರ್ ಬಚ್ಚ ದೋರ್ ಬಚ್ಚ.
ದೋ ಬಚ್ಚ.
Hi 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 ಕರ್ ಹಾಯ್ hi ಅನ್ನೋ.
Hi no hi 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 no
ಮಗ ಫುಲ್ ನಾಚಿಕೆ ಸಣ್ಣನಿ. ಹಾಯ್ hi ಅಣ್ಣ, ಹಾಯ್ ಅಮ್ಮ.
hi no hi ಎಲ್ಲ ನಮಸ್ಕಾರ.
ಮಗನೇ ಕಪಿ.
ಕಪ್ಪಿ ಕಪ್ಪಿ.
ಇದ್ಯಾರು ಇಂಥ ಯೂಟ್ಯೂಬ್ ಚಾನಲ್ಲು?
ಅಪ್ಪ ಅಪ್ಪ ಇಲ್ಲಿ ಇಟ್ಕೊ. Hi hello welcome welcome
hi hello ಹೇಳ್ರಿ, ಏನು ಊಟ ಆಯ್ತಾ? ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಲೈವಲ್ಲಿ ಅಟೆಂಡ್ ಆಗಿದ್ದೀರಾ, ಸೊ ಅವರೆಲ್ಲರಿಗೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋಸ್ ವ್ಲಾಗ್ಸ್ ಎಲ್ಲ ಹಾಕಿದ್ದೀನಿ ನಾನು, ವಿಡಿಯೋಸ್ ಎಲ್ಲ ನೋಡಿ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತೀನಿ. ಯಾಕೆ ಅಂದರೆ ನಂಗೆ ಇವಾಗ ತುಂಬ ಖುಷಿ ವಿಷಯ ಏನು ಅಂದರೆ ಫಿಫ್ಟೀನ್ ತೌಸಂಡ್ ಸಬ್ಸ್ಕ್ರೈಬರ್ ಆಗಿದ್ದಾರೆ. ಸೊ ಅದು ನನಗೆ ತುಂಬಾ ಖುಷಿ ಆಗ್ತಾಯಿದೆ. ಅದೆಲ್ಲ ನಿಮ್ಮೆಲ್ಲರ ಸಪೋರ್ಟಿಂದ. ಸೊ ಹೀಗೆ ಸಪೋರ್ಟ್ ಮಾಡಿ.
ಬೆಳೆಸಿ ಅಂತ ಹೇಳ್ತೀನಿ.
ನಂಗೇನ ಮಗ ಇದ್ದಾನೆ.
ಹ್ಞೂ ಸುಮ್ಮನಿರು ಮಗ.
ಸುಮ್ಮಿರು ಮಮ್ಮಿ.
ಕೇಳು.
I I
ಹಾಂ ನೋಡ್ರಿ, ಹಾಯ್ ಅಂತ ಹೊಸ್ದಾಗಿ ಕೇಳ್ತೀನಿ ನನ್ನ ಮಗ. ಹಾಯ್ ಅಣ್ಣ, ಹಾಯ್ ಅಣ್ಣ, ಹಾಯ್ ಅಣ್ಣ, ಅಣ್ಣ ಹಾಯ್ ಅಣ್ಣ.
hi
ನೀನು ಹಾಗೆ ಅವ್ರು ಒಂದು ಸಬ್ಸ್ಕ್ರೈಬ್ ಮಾಡ್ತಾರೆ. ಹಾಯ್ ಅಣ್ಣ. ಸುಮ್ಮನೆ ರಿಷಿ.
hi.
ಹಾಯ್ ಅಣ್ಣ, ಹಾಯ್ ಹಾಯ್ ಅಣ್ಣ. ನೋಡ್ರಿ, ಅವನು ಅವ್ನು ಸಬ್ಸ್ ಅವ್ನ ಹಾಯ್ಗೆ ನೀವು ನೀವು ಅವ್ನು ಸಬ್ಸ್ಕ್ರೈಬ್ ಮಾಡ್ಬೇಕು ನನ್ನ ಚಾನಲ್ನ.
ಹ್ಞೂ ನಿಜ.
ಜಸ್ಟ್ ಅವನಿಗೆ ಒನ್ ಇಯರ್ ಫೋರ್ ಮಂತ್ಸು ಇವಾಗ ಹಾಯ್ ಅಂತ ಕೇಳ್ತಾರೆ.
Hi hi hi
hi. ಏ
hi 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 hi
ಹಾಂ ನೋಡ್ರಿ, ನೋಡಿ,
hi ಅಂತ ನೋಡಿ ಪಪ್ಪು.
ಸಬ್ಸ್ಕ್ರೈಬ್ ಮಾಡಿ ಅಣ್ಣ.
I subscribe ಮಾಡಿ,
ಕಾಪಿ ಕಾಪಿ ಮಾಡಬಾರ್ದು ರಿಷಿ.
ಸಬ್ಸ್ಕ್ರೈಬ್ ಮಾಡಿ ಆಯ್ತಾ? ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಮಗ ನೋಡ್ರಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಏನು ಊಟ ಕೇಳು, ಏನು ಊಟ ಸ್ಪೆಷಲ್ ಕೇಳು.
ಏನು ಸ್ಪೆಷಲ್?
ಸ್ಪೆಷಲ್ ಅಲ್ಲ, ಸ್ಪೆಷಲ್.
ಸ್ಪೆಷಲ್ ಏನು ಊಟ?
ಏನು ಊಟ ಕೇಳು. ನಮ್ಮ ಮನೇಲಿ ಇವತ್ತು ಏನು, ನಿಮ್ಮ ಮನೇಲಿ ಏನು ಇವತ್ತು, ನಮ್ಮನೇಲಿ ಏನು ಇವತ್ತು ಹೇಳು ರಿಷಿ.
ನಮ್ಮನೆ ಏನಂತೆ?
ಏನು ಮಾಡಿದ್ದೀರಿ ನಾನು ಇವತ್ತು? ಏನು ಮಾಡಿದ್ದೀನಿ ನಿಮಗೆ?
ಏನು ಮಾಡಿದೆ ಇವತ್ತು?
ಏನು ಮಾಡಿದ್ದೀನಿ ಹೇಳಿ. ನಾನೇನು ಮಾಡಿದ್ದೀನಿ? ನೀನು ಅಡುಗೆ ಪಸಂದ್ ಮಾಡ್ತೀನಿ.
ನೀನೇನು ಮಾಡಿದ್ಯಾ?
ಏನು ತಿಂದೆ ಮಗನ ಇವತ್ತು? ಜಾಮೂನು ಚಕ್ಲಿ ಎಲ್ಲ ತಿನ್ಲಿಲ್ವ ನೀನು? ಹೇಳದನ್ನ. ಇವತ್ತು ಇವತ್ತು ಏನು ತಿಂದೆ?
ಜಾಮ್ ಜಾಮ್ ಚಕ್ಲಿ ತಿಂದಿದ್ದು ಇವತ್ತು. ಇವತ್ತು ನಾನು ಇವಾಗ ತಿಂತಾ ಇಲ್ಲ, ತಿಂತಾ ಇದ್ದೀವಿ.
ಏ ಚಕ್ಲಿ ಜಾಮೂನು,
ನೋಡಿ ಚಕ್ಲಿ ಹೆಂಗೈತೆ.
ಚಕ್ಲಿ ಜಾಮೂನ್, ಮತ್ತೇನು ಹೇಳು?
ಜಾಮೂನ್.
ಹ್ಞೂ ಮತ್ತೇನು ಸಮಾಚಾರ?
ಮತ್ತೆ ಏನು ಸಮಾಚಾರ?
ಯಾರ್ಯಾರು ಇದ್ರ ಲೈವಲ್ಲಿ ಮಾತಾಡಿ. ನಿಮಗೋಸ್ಕರ ಮಾತಾಡಲಿಕ್ಕೆ ಅಂತಲೇ ಬಂದಿದ್ದೀನಿ ಲೈವ್. ನಂಗೆಲ್ಲರೂ ಕಂಗ್ರಾಟ್ಸ್ ಹೇಳಲ್ವಾ? ಇವಲ್ಲಿಗೆ ನಂದು ಸ YouTube channel fifteen K subscriber ಆಗಿದ್ದಾರೆ. ತ ಹ್ಞೂ ಅಪ್ಪ ಊಟ ಮಾಡಕ್ಕೆ ಹೇಳು ಖುಷಿ.
ಹ್ಮ್.
ಹೇಳು, ಹೇಳೋಗಲಿ. ಅಪ್ಪು, ಅಪ್ಪು. ಓಕೆ, ಯಾರು ಮಾತಾಡ್ತಾ ಇಲ್ಲ. ಸೊ ನಾನೀಗ ಲೈವ್ನ ಎಂಡ್ ಮಾಡ್ತಾ ಇದ್ದೀನಿ. ಎಂಡ್ ಮಾಡಬಾರ್ದು ಅಂದರೆ ಸೊ ಮಾತಾಡಿ, ಏನಾದರೂ ಮಾತಾಡೋದಿದ್ರೆ ಬೇಗ ಮಾತಾಡಿ, ಇಲ್ಲ ಅಂದರೆ ನಾನು ಎಂಡ್ ಮಾಡ್ತೀನಿ.
Okay, bye, take care. ಯಾರ್ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿದ್ದೀರಾ, ಸಬ್ಸ್ಕ್ರೈಬ್ ಇದೇ ರೀತಿ ಮಾಡಿ, ಸಪೋರ್ಟ್ ಮಾಡಿ, ವಿಡಿಯೋಸ್ ಎಲ್ಲ ನೋಡಿ ಅಂತ ಹೇಳ್ತಾ ಸೂಪರ್ ಚಾಟ್, ಸೂಪರ್ ಸ್ಟಿಕ್ಕರ್ಸ್ ಮೂಲಕ ನನಗೆ ಸಪೋರ್ಟ್ ಮಾಡಿ. ಸೊ ಓಕೆ, ಎಲ್ರಿಗೂ ಬಾಯ್. ಸೊ ಬಾಯ್ ಅನ್ನೋಷ್ಟೊತ್ತಿಗೆಲ್ಲ ಸೆವೆಂಟೀನ್ ಮೆಂಬರ್ಸ್ ಜಾಯ್ನ್ ಆಗಿಬಿಟ್ರು. ಯಾಕೆ ನಿಮಗೆ ನನ್ನ ಲೈವ್ ಅಥವಾ ನನ್ನ ವ್ಲಾಗ್ ಇಷ್ಟ ಆಗಿದ್ರೆ ಸೂಪರ್ ಚಾಟ್ಸ್ ಆ್ಯಂಡ್ ಸೂಪರ್ ಸ್ಟಿಕ್ಕರ್ಸ್ನ ಕಳಿಸಿ. ಓಕೆ, ನಾಳೆಯಿಂದ ನಾನು ಬ್ಯುಸಿ ಆಗ್ತೀನಿ, ಯಾಕೆಂದರೆ ನಂದು ಮೇಕಓವರ್ ಕ್ಲಾಸ್ ಬೇರೆ ಸ್ಟಾರ್ಟ್ ಆಗಿದೆ. ಸೊ ನಾಳೆಯಿಂದ ನಾನು ಹೋಗಬೇಕು. ಹಾಗೆ ನಾನು ಇದು ಆರ್ಡರ್ಸ್ ಕೂಡ ತುಂಬ ಬುಕ್ ಆಗಿದೆ. ಸೊ ಇವತ್ತು ಫ್ರೀ ಇರೋದ್ರಿಂದ ಇವತ್ತು ನಾನು ಲೈವ್ ಬಂದಿದ್ದೀನಿ. ಸೊ ತುಂಬ ದಿನ ಆಗಿತ್ತಲ್ವ ಲೈವ್ ಬರದೆ, ಸೊ ಲೈವ್ ಬಂದಿದ್ದೀನಿ.
It's all because of the microphone. It's yours. Really?
Sound ಕಮ್ಮಿ ಮಾಡು ಮಗ. ಹೇಳಿ ಹೇಳಿ ಅಣ್ಣ ತಮ್ಮಂದಿರೇ, ಅಕ್ಕ ತಂಗಿಯರೇ, ಯಾರ್ಯಾರು ಲೈವ್ ಇದ್ದೀರಾ? ಸಿರಜ್ ಸಿರು ಅವರೇ ಹಾಯ್ ಹಾಯ್ ಹೇಳ್ರಿ. ಊಟ ಆಯ್ತಾ ಸಿರಜ್ ಸಿರು ಅವರೇ? ನೀವು ಕನ್ನಡದವರ? ಆಲ್ಮೋಸ್ಟ್ ಏನು ಲೈವ್ ಬಂದ್ರೆ ಬರೀ ಹಿಂದಿಯವರು ಅವರು ಎಲ್ಲ ಬರ್ತಾರೆ ಮರೆ, ಕನ್ನಡದವ್ರು ಯಾರು ಬರೋದೇ ಇಲ್ಲ ಜಾಸ್ತಿ. ಬಂದರೂ ಕೂಡ ಚಾಟ್ ಮಾಡಲ್ಲ. ಹಾಂ ಆಯಿತು, ನಿಮ್ದು ಆಯ್ತಾ? ಹಾಂ ಆಯಿತು ಬ್ರದರ್, ಆಯಿತು. ಏನು ಊಟ ಇವತ್ತು ನಿಮ್ಮದು? ಯಾವ ಊರು ನಿಮ್ಮದು ಸಿರಜ್ ಸಿರು ಅವರೇ? ಎರಡು ಲೈಕ್, ಓಕೆ thank you. ಯಾವ ಊರು ನಿಮ್ಮದು?
ನೋಡ್ಕೊಡೆ.
Chicken, oh nice chicken. Saga Saga hi. ನಾನು ಲಾಸ್ಟ್ ಟೈಮ್ ಲೈವಲ್ಲಿ ಬಂದಾಗಲೂ ಇವರು ಜಾಯ್ನ್ ಆಗಿದ್ರು ಅನ್ಸುತ್ತೆ, ಯಾರಾದ್ರೂ ಗೊತ್ತಿರಾರ ಇವರು ನನಗೆ? Saga Saga two like, okay thank you. ಅದೇ ಖುಷಿಗೆ ಸೂಪರ್ ಚಾಟ್ಸ್, ಸೂಪರ್ ಸ್ಟಿಕ್ಕರ್ಸ್ ಕಳಿಸಿ, ನನಗೆ ಹೆಲ್ಪ್ ಆಗುತ್ತೆ, ನನ್ನ ಚಾನಲ್ ಗ್ರೋತ್ ಆಗುತ್ತೆ.
ಮಮ್ಮಿ, ಇನ್ನೊಂದು ಚಕ್ಲಿ ಕೊಡೆ.
ಲೈಕ್ ಕೊಟ್ಬಿಟ್ಟು ಒನ್ ಲೈಕ್ ಟೂ ಲೈಕ್ ಅಂತ ಹೇಳ್ತಿದ್ದಾರೆ. ನಿಮ್ಮದು ಯಾವ ಊರು?
ಮಮ್, ಚಕ್ಲಿ
ನಮ್ಮದು ಬಂದ್ಬಿಟ್ಟು ದಾವಣಗೆರೆ. ದಾವಣ ಒಳಗೈತೆ ನಾವು.
ನೋವ.
ನಮ್ಮದು ದಾವಣಗೆರೆ. ನಿಮ್ಮದು ಯಾವ ಊರು?
ನಮ್ದು ಒಳಗಡೆ ದಾವಣಗೆರೆ.
ಹೊಳಲ್ಕೆರೆ, ಅಮ್ಮನೂರು ಮಗನೆ. ಅಪ್ಪಗೆಲ್ಲ ಊಟ ಮಾಡಕ್ಕೆ ಹೇಳು, ಜಾಮೂನ ಕೊಡುತ್ತು. ನಮ್ಮ ಮನೇಲಿ ಇವತ್ತು ಮಂಗಳೂರು. ನೈಸ್. ಮಂಗಳೂರಲ್ಲಿ ತುಂಬ ಫೇಮಸ್ ಅಲ್ವಾ ಫಿಶ್? ಸೊ ನಿಮ್ಮನೇಲಿ ಏನೋ ಚಿಕನ್ ಮಾಡಿರೋದು?
ಲೈಕ್ ಕೊಟ್ಟಿದ್ದೀನಿ ಕೊಟ್ಟಿನಿ ಅಕ್ಕ. Okay, thank you, thank you Saga Saga ಅವರೇ, thank you. ಮತ್ತೆಂತ ಸಮಾಚಾರ? ಸೌಂಡ್ ಕೊಡ್ಬೇಡ ರಿಷಿ. ನಿಮಗೆ ನಿಮ್ದೇನು ಸ್ಪೆಷಲ್? ನಮ್ಮದು ಇವತ್ತು ನನ್ನ ಮಗ ಜಾಮೂನ್ ಮಾಡು ಅಂದ, ಸೊ ಜಾಮೂನು, ಆಮೇಲೆ ಅನ್ನ, ಮೊಳಕೆ ಹುಳ್ಳಿಕಾಳು ಸಾಂಬಾರು ಅಷ್ಟೆ. ಅಕ್ಕ ಊಟ ಆಯಿತಾ? ಇಲ್ಲ, ಮಾಡಬೇಕು. ನಿಮ್ಮದು? ಈಗ ಮಾಡಬೇಕು ಊಟ. ನಮ್ಮ ಮನೆಯವ್ರಿಗೂ ಕರಿತಾ ಇದ್ದೀನಿ ಊಟ ಮಾಡೋಕ್ಕೆ. ಸೊ ಅವ್ರಿಗೆ ಊಟ ಕೊಟ್ಬಿಟ್ಟು ನಾನು ಊಟ ಮಾಡಬೇಕು. ನಿಮ್ದೇನು ಊಟ ಸಾಗ ಸಾಗ ಅವರೇ? ಅದು ತಿನ್ಬೇಡ ರಿಷಿ, ಹಾಳಾಗಿತ್ತದು. ತಿನ್ಬೇಡ, ಹಾಳಾಗಿತ್ತದು.
ಇದು ಎಷ್ಟೈತೆ?
ಅದು ವಾಶ್ ಮಾಡ್ಕೊಂಡು ತಿನ್ಬೇಕು. ಯಾಕೋ ಶೀತದಂಗೆ ಆಗ್ಬಿಟ್ಟಿತ್ತು ನನಗಂತೂ.
ಇದು ಖುಷಿಯಾಗೈತೆ.
ಹಾಂ, ಏನು ಏನು ಅಪ್ಪು ಅಪ್ಪು ಒಂದು ನಿಮಿಷ ಹಾಗೆ. ನಿಮ್ಮ ನಮ್ಮದು ಊಟ ಆಯಿತು ಅಕ್ಕ. ಜೋಳದ ರೊಟ್ಟಿ ಅನ್ನ ಸಾಂಬಾರು ಅಕ್ಕ. ಹೌದಾ, ನೈಸ್. ನಂಗೆ ಜೋಳದ ರೊಟ್ಟಿ ತುಂಬಾ ಇಷ್ಟ. ಜೋಳದ ರೊಟ್ಟಿ ಅಂದರೆ ನಂಗೆ ತುಂಬಾ ಇಷ್ಟ. ನೆಕ್ಸ್ಟ್ ನಿಮ್ಮ ಸೈಡ್ ಬಂದಾಗ ನಿಮ್ಮನ್ನು ಭೇಟಿ ಆಗೋಣಂತೆ. ಯಾರ್ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ. ಒಂದು ನಿಮಿಷ ಬಂದೆ, ಹಾಗೇ ರೀ. ಅಪ್ಪು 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 ಬನ್ನಿ ಬನ್ನಿ ನಮ್ಮ ಊರಿಗೆ. ಯಾವ ಊರು ನಿಮ್ಮದು ಸಾಗ ಅವರೇ? ಸಾರಿ, ಸ್ವಲ್ಪ ನಮ್ಮ ಮನೆಯವರಿಗೆ ಬಿಡಿಸ್ಬಿಟ್ಟು ಊಟ ಮಾಡೋಕೆ ಹೇಳೋಣ ಅಂತ ಹೋಗಿದ್ದೆ. ಯಾವ ಊರು ನಿಮ್ಮದು?
ನೋಡ್ಕೊಂಡೆ.
ಅವ್ರದ್ದು ಮಗನೇ, ಅವ್ರದ್ದು ಊರು ಬೆಳಗಾವಿ ಅಕ್ಕ. So nice, okay. ಈಗ ಕಡಿಮೆ ಆಗಿದ್ದಾರೆ ಲೈವ್ಸ್, ಭಾಳ ಇದ್ರು ಅವಾಗಲೇ. ಮತ್ತೆಂತ ಸಮಾಚಾರ?
ನಮಸ್ಕಾರ, welcome back to YouTube channel.
ಪಾಪ ನೋಡಿ ಎಷ್ಟು ರೆಸ್ಪೆಕ್ಟ್ಫುಲ್ ಆಗಿ ಅಕ್ಕ ಅಂತಿದ್ದಾರೆ ಸಾಗ ಸಾಗ ಅವರು. ತಮ್ಮನೋ ಅಣ್ಣನೋ ಗೊತ್ತಾಗ್ತಿಲ್ಲ, ಅದು ನನಗೆ ದೊಡ್ಡವರೋ ಚಿಕ್ಕವರೋ ಗೊತ್ತಿಲ್ಲ, ಬಟ್ ಬ್ರದರ್ ಅಂತ ಕರಿತೀನಿ.
ನಮಸ್ಕಾರ ಮಾಡಿ ನೀವು.
ಸಿರ ಸಿರೋರೇ ಹೋದ್ರಾ? ಇದ್ದೀರಾ?
ಖುಷಿ ಆಗತ್ತೆ ನನಗಂತೂ ಇಷ್ಟು ಜನ ಅಟ್ಲೀಸ್ಟ್ ಅಕ್ಕ ತಂಗಿ ಅಂತನಾದರೂ ಮಾತಾಡ್ಕೊಂಡು ಇಷ್ಟು ಚಾಟ್ ಮಾಡಿ ನಮಗೆ ಒಂದು ಟೈಮ್ ಕೊಟ್ಟು ನೀವು ಲೈವ್ ಜಾಯ್ನ್ ಆಗಿ ಇದೀರಲ್ಲ, ಅದು ಖುಷಿ ಆಗುತ್ತೆ. ಹಾಂ, ಹೇಗಿದೆ ಬಿಸಿಲು ಅಲ್ಲಿ ಬೆಳಗಾವಿಯಲ್ಲಿ ಬ್ರದರ್? ಇಲ್ಲಾಂತೂ ದಾವಣಗೆರೆಯಲ್ಲಿ ಏನಪ್ಪ ತುಂಬಾನೇ ಬಿಸಿಲು, ಕಣ್ಣೆಲ್ಲ ಉರಿತದೆ ಅಷ್ಟು ಬಿಸಿಲು. ನಮಗಂತೂ ಮನೇಲಿದ್ದೇ ಇಷ್ಟು ಸೆಕೆ ಬಿಸಿಲು ತಡೆಯೋಕ್ಕಾಗ್ತಿಲ್ಲ, ಇನ್ನು ಹೊರಗಡೆ ಕೆಲಸ ಮಾಡೋರು ಇನ್ನು ಎಷ್ಟು ಬಿಸಿಲು, ಅದು ಹೆಂಗೆ ಕೆಲಸ ಮಾಡ್ತಾರೇನೋ ಪಾಪ. ತುಂಬ ಬಿಸಿಲಿದೆ ಅಕ್ಕ. ಹೌದು ಹೌದು. ಮತ್ತೆ ಹೇಳಿ ಏನಾದರೂ ಕೇಳೋಣ. ಸಾಕು ಋಷಿ, ತಿನ್ಬೇಡ, ಅನ್ನ ಊಟ ಮಾಡೋಗು.
ಅದು ಅದು ಮಾಡ ಮಾತಾಡ.
ನಾನು ಮಾತಾಡ್ತೀನಿ ಗೊತ್ತೈತೆ ನನಗೆ. ಅಪ್ಪ ಜಾಮೂನ್ ಅಲ್ಲಿ ಇಟ್ಟಿದ್ದಮ್ಮ ಅಂತ ಹೇಳೋ, ರೂಮಲ್ಲಿ ಇಟ್ಟಿದ್ದೆ ಅಂತ ಹೇಳೋ. ಹೋಗ್. ತುಂಬ ಮತ್ತೆ ಯಾರು ಇದ್ದೀರಾ ಲೈವಲ್ಲಿ? ಬೆಳಗ್ಗೆ ಒಂಬತ್ತು ಗಂಟೆವರೆಗೂ ಕೆಲಸ ಮಾಡೋದು, ಮತ್ತೆ ಸಂಜೆ ಕೆಲಸ ಮಾಡೋದಕ್ಕ. ಏನು ಕೆಲಸ ಮಾಡ್ತೀರಾ ನೀವು ಸಾಗ ಸಾಗ ಅವರೇ? ಏನು ಕೆಲಸ ನಿಮ್ಮದು? ನಾನು ಮೇಕಪ್ ಆರ್ಟಿಸ್ಟ್ ಆಗಿ ವರ್ಕ್ ಮಾಡ್ತಾ ಇದ್ದೀನಿ ದಾವಣಗೆರೆಯಲ್ಲಿ, ಮತ್ತು ಮೇಕ್ ಓವರ್ ಕ್ಲಾಸ್ ಕೂಡ ಮಾಡ್ತೀನಿ. ಸೊ ಯಾರಾದರೂ ಮೇಕ್ ಓವರ್ ಕ್ಲಾಸ್ಗೆ ಜಾಯ್ನ್ ಆಗೋದಿದ್ರೆ ಹಾಗೆ ಹಾಗೆ ಇಲ್ಲ ಅಂದರೆ ಮೇಕಪ್ ಆರ್ಡರ್ನ ನನಗೆ ಕೊಡಿಸೋದಾದರೆ, ರೆಫರ್ ಮಾಡೋದಾದರೆ ಮಾಡಿ. ಹೊಲದಲ್ಲಿ ಕೆಲಸ, ಹೌದು ಕಷ್ಟ ಆಗುತ್ತಲ್ವಾ ಬಿಸಿಲು ಇವಾಗಂತೂ. ಹೊಲದಲ್ಲಿ ಏನು ಹಾಕಿದ್ದೀರಾ ನೀವು ಈ ಸರಿ? ನನ್ನ ಪ್ರೊಫೈಲಲ್ಲಿ, ನನ್ನ ಯೂಟ್ಯೂಬ್ ಚಾನಲಲ್ಲಿ ಹಾಕಿದ್ದೀನಿ ನಾನು ಮೇಕ್ ಓವರ್ಸ್ ಹೇಗೆ ಮಾಡಿದ್ದೀನಿ ಅಂತ. ಸೊ ನಿಮಗೆಲ್ಲ ನನ್ನ ವರ್ಕ್ ಇಷ್ಟ ಆಗಿದ್ದರೆ ಡಿ ಎಮ್ ಮಾಡಿ, ನನ್ನ ನಂಬರ್ ಕೂಡ ಮೆನ್ಷನ್ ಮಾಡಿದ್ದೀನಿ ನನ್ನ ಪ್ರೊಫೈಲಲ್ಲಿ, ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. ಕಪ್ಪು ಮೆಕ್ಕೆಜೋಳ, ಓ
ಮೆಕ್ಕಿಜೋಳ
ಅವರು ಕಬ್ಬು ಮತ್ತೆ ಮೆಕ್ಕೆಜೋಳ ಹಾಕಿದಾರಂತೆ, ಪಾಪ್ಕಾರ್ನ್, ಮೆಕ್ಕೆಜೋಳ.
ಪಾಪ್ಕಾರ್ನ್ ಅದು ಅದು ನೀನು ತಗ, ನೀನು ತಗ.
ಹ್ಮ್ ಕಡಲೆ, ಗೋಧಿ.
ಮಮ್ಮಿ ಮಮ್ಮಿ
ಹಾ, ನೈಸ್. ನಮಗೆ ಕೊಟ್ಕೊಳ್ಸಿ ಹಾಗಾದ್ರೆ. ಕ ಗೋಧಿ, ಕಡಲೆ, ಮೆಕ್ಕೆಜೋಳ. ಮೆಕ್ಕೆಜೋಳ ಏನು ಸಿಗುತ್ತೆ? ಗೋಧಿ, ಜೋಳ ಕಳಿಸಿ ಆಯ್ತಾ ದಾವಣಗೆರೆಗೆ.
ಮತ್ತೆ ಪಕ್ಕೋರ್ ಕಸಿ.
ಹಾ, ಹೆಂಗೆ ಪಕ್ಕ ಏನು?
ಪಕ್ಕೋರ್ ಪಕ್ಕ ತಿಂತ ನೋಡೋದು.
ಪಾಪ್ಕಾರ್ನ್ ಪಾಪ್ಕಾರ್ನ್ ನಮ್ಮ ನಾವು ಮಾಡ್ಕೋಬೇಕದು.
ಹ್ಮ್ ಹ್ಮ್ ಅದು ನಾವು ಮಾಡ್ಬೇಕು. ಮಮ್ಮಿಗೂ ಕೊಡ್ರಿ ಆಯ್ತಾ?
ಮತ್ತೆ ಎಂತ ಸಮಾಚಾರ?
ಮತ್ತೆ ನಿಂದು ಊಟ ಸಂಸಾರ
ಹೇಗೆ ಕಳಿಸ್ಲಿ ಕೊಡೋದಕ್ಕ?
ಊಟ ಮಾಡಿದೆ, ಖಾಲಿ ಮಾಡಿದೆ.
ನೀವೇ ಬನ್ನಿ. ಓಕೆ ಓಕೆ, ಬರೋಣ ಸರ್. ಬಂದಾಗ ಹೇಳ್ತೀನಿ ಆಯ್ತಾ. ನೆಕ್ಸ್ಟ್ ನಿಮ್ಮೂರು ಬೆಳಗಾವಿ ಬಂದಾಗ ಲೈವ್ ಬರ್ತೀನಿ ಮತ್ತೆ. ಸೊ ನೀವು ಅವಾಗ ಲೈವ್ ಜಾಯ್ನ್ ಆಗಿದ್ರೆ ಸೊ ಬಂದು ನಿಮ್ಮ ಹತ್ರ ಮಾತಾಡಿ ಗೋಧಿ ಜೋಳ ತಗೊಂಡ್ಬರ್ತೀನಿ. ಜೋಳ ಇಲ್ಲಲ್ಲ ನಿಮ್ಮ ಹತ್ರ, ಗೋಧಿ, ಕಡಲೆ, ಕಬ್ಬು ಎಲ್ಲ ತರ್ತೀನಿ. ಅಪ್ಪು, ಡೋರ್ ಓಪನ್ ಮಾಡು ಅಂತ ಹೇಳು, ಪಾಪ ಹೇಳ್ತಾನೆ. ರಿಷಿ, ರಿಷಿ, ಏ ರಿಷಿ, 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 ಡೋರ್ ಓಪನ್ ಮಾಡೋಣ, ಪಾಪು ಬರ್ತಾನೆ. ಟಿ ವಿ ನೋಡ್ತಾ ಇದ್ದಂತೂ ಏನು ಕೇ ಕರೆದ್ರು ಕೇಳಿಸಲ್ಲ ನನ್ನ ಮಗನಿಗಂತೂ.
ದೊಡ್ಡಗೆ ದೊಡ್ಡಗೆ
Bhavith Kumar, hi sir, hi.
ದೊಡ್ಡಗೆ
ಯಾವ ಊರು ನಿಮ್ಮದು ಭವಿತ್ ಕುಮಾರ್ ಅವರೇ?
ಪಾಪು ಒಳಗಲ್ಸ್ಬೇಕಂತ. ಬಾ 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 ಬಾ.
ಅಪ್ಪೋ, ಅಪ್ಪೋ, ಜಾಮೂನ್ ಆರು ರೂಮ್ ಇಟ್ಟಿನಿ, ಆರು ರೂಮಲ್ಲಿ. ಏನ ಏನು ಏನು ಯಾಕೆ
ಈ ಕಡ್ಗೆ ಕಡ್ಗೆ
ಯಾಕೆ ಮಗ್ನೆ ಯಾಕೆ? ಹಾಯನ್ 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 ಹಾಯನ್, ಯಾಕೆ ಕೇಳ್ತೀರ ನೀನು?
ಕಡ್ಗೆ ಕಡ್ಗೆ ಮೈ ಕಡ್ಗೆ ಅಲ್ಲಿ ಮಮ್ಮಿ, ಕಡ್ಗೆ ಕಡ್ಗೆ ಅಲ್ಲಿ ಕಡ್ಗೆ.
ಕಡ್ಗೆ ಎಲ್ಲ ಕಡ್ಲೆ, ಖಾಲಿ ಕಡ್ಲೆ ಪಾಪು ಖಾಲಿ ಮಾಡ್ದ.
ಕಲ್ಲ ಕಲ್ಲ ಚಕ್ ಚಕ್ಲಿಯಲ್ಲಿ ಚಕ್ಲಿ
ಹಾಂ, ಚಕ್ಲಿನೂ ಖಾಲಿ ಮಾಡ್ದಲ್ಲ ನಾನು, ಇಲ್ಲೇ ತಿಂದಲ್ಲ ಜಾಮೂನ್ ತಿನ್ ಖಾಲಿ ಚಕ್ಲಿ.
ಇನ್ನ ಚಕ್ಲಿ ಚಿ ಖಾಲಿ ಮಾಡ್ತೆ.
ಓಕೆ, ನಾನು ಊಟ ಮಾಡಬೇಕು. ಸೊ ನನ್ನ ಮಕ್ಕಳಿಗೂ ಊಟ ಮಾಡಿಸ್ಬೇಕು. ಸೊ ನಾನು ಲೈವ್ನ ಎಂಡ್ ಮಾಡ್ತಾ ಇದ್ದೀನಿ. ಬಾಯ್ ಬಾಯ್. ತಡಿಯೋ ಬಂದರು ಮತ್ತೆ. ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ. Thank you. ನಾನು ಇಲ್ಲಿಗೆ ಲಾಗ್ನ ಲೈವ್ನ ಸಾರಿ ಮುಗಿಸ್ತಾ ಇದ್ದೀನಿ. ನನ್ನ ಮಗ ಎಂಡ್ ಮಾಡ್ತೇನೆ, ಯಾಕೆಂದ್ರೆ ನಾನು ಊಟ ಮಾಡಿಸ್ಬೇಕು ನಾನು. ಸೊ ಹಂಗಾಗಿ ಅವನೇ ಲೈವ್ನ ಎಂಡ್ ಮಾಡ್ತಿದ್ದಾನೆ.
ಏಯ್ ಬಿದ್ದೆ.
ಓಕೆ ಓಕೆ, ಬಾಯ್ ಬಾಯ್. ಯಾರು? ಬಾಯ್ ಬಾಯ್. Okay, bye bye brother, bye.
ಸರಿ, ಸಾಕು ಸಾಕು, ಮಾತಾ ಸುತ್ತಾಗತ್ತೆ ಸುತ್ತಾಗತ್ತೀನಿ.
Okay, bye. ಆಯ್ತು ಆಯ್ತು. ಅಯ್ಯೋ ಅಯ್ಯೋ, ಓಕೆ ಬಾಯ್.
ಸುತ್ತಿದೆ, ಏನ್ ಮಾಡೋದು?
ಬ್ಲೂ ಕುಡಿ ಅಕ್ಕ.
ಕೊಡ್ಬೇಕಾ?
ಏನದು ಬ್ಲೂ ಕುಡಿ ಅಕ್ಕ? ಏನದು ಬ್ಲೂ?
ವ್ಯೂ ಕೊಡಿ, ವ್ಯೂ.
ಏನು ಬ್ಲೂ ಅಂದ್ರೆ ಸಾಗ ಅವರೇ? ಅರ್ಥ ಆಗ್ಲಿಲ್ಲ.
ಎಕ್ಸ್ ಹೊಡಿಬೇಕು.
ಓಕೆ, ನಂಗೆ ಅರ್ಥ ಆಗಿಲ್ಲ. ಏನು ಮಾಡಿ ನೆಕ್ಸ್ಟು ಲೈವಲ್ಲಿ ಬಂದಾಗ ಮಾತಾಡೋಣಂತೆ. Okay, bye.